ಜಾತಿ ಸಂಘಟನೆಯ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಎಲ್ಲರೂ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಇದೀಗ ಒಂದೇ ನಿಮಿಷದಲ್ಲಿ ನಮ್ಮ ಶಾಸಕರಾದಂಥ ಯಶ್ಪಾಲ್ ಸುವರ್ಣ ಅವರು ಬರ್ತಿದ್ದಾರೆ. ಮೂಲಕ ಈ ಸಭೆಯನ್ನು ಮಾನ್ಯ ಶಾಸಕರಾದಂಥ ಯಶ್ಪಾಲ್ ಸುವರ್ಣ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಇದೀಗ ಕೆಲವೇ ನಿಮಿಷದಲ್ಲಿ ಶಾಸಕರಾದಂಥ ಯಶ್ಪಾಲ್ ಸುವರ್ಣ ಅವರು ಬರ್ಲಿಕ್ಕಿದ್ದಾರೆ.
CET ಪರೀಕ್ಷೆ ಸಂದರ್ಭದಲ್ಲಿ ನಮ್ಮ ಯುವಕರು ಭವಿಷ್ಯದ ಕನಸನ್ನು ಕಂಡು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕಂತ ತಯಾರು ಮಾಡಿ ಪರೀಕ್ಷಾ ಕೇಂದ್ರಕ್ಕೆ ತೆರಳಿದ ಸಂದರ್ಭದಲ್ಲಿ ಅವರ ಮೇಲೆ ಸರ್ಕಾರ, ಅದೇ ರೀತಿ ಅಧಿಕಾರಿಗಳು ನಡೆದುಕೊಂಡ ಆ ರೀತಿ, ಅವರ ಮೇಲೆ ಮಾಡಿದಂಥ, ಹಿಂದೂ ಸಮಾಜದ ಮೇಲೆ ಮಾಡಿದಂಥ ಅವಮಾನವನ್ನು ಖಂಡಿಸಿ ಬಹುಶಃ ಮುಂದಿನ ದಿನಗಳಲ್ಲಿ ಉಡುಪಿಯ ಜನತೆಯ ಮೂಲಕ ಸರ್ಕಾರಕ್ಕೆ ಸರಿಯಾದ ಎಚ್ಚರಿಕೆ ಕೊಡುವಂಥ ಈ ಒಂದು ಸಭೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಖಂಡಿತವಾಗಿಯೂ ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಬಹಳಷ್ಟು, ಯಾಕೆಂದರೆ ನಾವು ಆ ಧಾರ್ಮಿಕ ವಿಚಾರದಲ್ಲಿ, ಧಾರ್ಮಿಕದಲ್ಲಿ ಬಹಳಷ್ಟು ಸಾಧನೆಗಳು ಮಾಡಿದಂಥ ಬಹಳಷ್ಟು ಹಿರಿಯರ ಜೊತೆಗೆ ಅವರ ಮಾರ್ಗದರ್ಶನದಲ್ಲಿ ಒಂದು ಸಭೆಯನ್ನು ಮಾಡಬೇಕೆಂಬ ಒಂದು ಉದ್ದೇಶ ಇಟ್ಟುಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಜಿಲ್ಲೆಯ ಅಧ್ಯಕ್ಷರಾದ ಶ್ರೀಯುತ ಕಿಶೋರ್ ಕುಮಾರ್ ಅವರು ನಮ್ಮೊಂದಿಗೆ ಉಪಸ್ಥಿತರೆ. ಇವರನ್ನು ಈ ಒಂದು ಸಭೆಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸಿದ್ದೇನೆ. ಬಹುಶಃ ಹಿರಿಯರಾದ ನನ್ನ ಮಾರ್ಗದರ್ಶಕರು ಹಿರಿಯರಾದ ಶ್ರೀಯುತ ಹರಿಭಟ್ರವರು ನಮ್ಮ ಜೊತೆಗೆ ಉಪಸ್ಥಿತಿದ್ದಾರೆ. ಇವರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸಿದ್ದೇನೆ. ಇನ್ನೋರ್ವರು ನನ್ನ ಮಾರ್ಗದರ್ಶಕರು ಹಿರಿಯರಾದ ಚೇಂಬಿ ರಾಮಚಂದ್ರ ಭಟ್ ಅವರು ನಮ್ಮ ಜೊತೆಗೆ ಉಪಸ್ಥಿತಿದ್ದಾರೆ. ಇವರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತೇನೆ. ಇನ್ನೋರ್ವರು ಶ್ರೀಯುತ ಮಾರ್ಗದರ್ಶಕರಾದ ಆನಂದ್ ತೀರ್ಥರವರು ನಮ್ಮ ಜೊತೆಗೆ ಉಪಸ್ಥಿತಿದ್ದಾರೆ. ಇವರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತೇನೆ. ನಗರಸಭೆಯ ಅಧ್ಯಕ್ಷರಾದ ಸನ್ಮಾನ್ಯ ಪ್ರಭಾಕರ್ ಪೂಜಾರಿ ಅವರು ನಮ್ಮ ಜೊತೆಗೆ ಉಪಸ್ಥಿತಿದ್ದಾರೆ. ಅದೇ ರೀತಿ ವಿಶ್ವ ಹಿಂದೂ ಪರಿಷತ್ನ ಮಾಜಿ ಅಧ್ಯಕ್ಷರಾಗಿ ನನ್ನ ಆತ್ಮೀಯರಾದ ಮಾರ್ಗದರ್ಶಕರಾದ ಬಾಲಾಜಿ ರಾಘವೇಂದ್ರ ಆಚಾರ್ಯ ಅವರು ಇದ್ದಾರೆ. ಅದೇ ರೀತಿ ಮುಖಂಡರು ನಮ್ಮ ಜೊತೆಗೆ ಇದ್ದುಕೊಂಡು ಇನ್ನು ಸಮಾಜಕ್ಕೆ ಧಕ್ಕೆ ಬಂದ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಒಟ್ಟಾಗಿ ಅದನ್ನು ಪ್ರತಿಭಟಿಸ್ತೇವೆ, ಸರ್ಕಾರಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತೇವೆ ಎಂಬ ರೀತಿಯಲ್ಲಿ ಇತರ ಎಲ್ಲ ಸಮುದಾಯದ ಪ್ರಮುಖರು ಈ ಸಂದರ್ಭದಲ್ಲಿ ಭಗವದ್ ಭಕ್ತರು ಭಾಗವಹಿಸ್ತಾರೆ. ಅವರೆಲ್ಲರನ್ನೂ ಈ ಒಂದು ಸಭೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಬಹುಶಃ ಇವತ್ತಿನ ಈ ಸಭೆಯ ಸಂದರ್ಭದಲ್ಲಿ ಬಹುಶಃ ಮೊನ್ನೆಯ ಘಟನೆಯ ಬಗ್ಗೆ ಈಗಾಗಲೇ ಶಶಾಂಕ್ ಅವರು ನೆನಪಿಸಿದರು. ಈ ಸಭೆ ಅದಕ್ಕಿಂತ ಒಂದಿನ ಮುಂಚಿತವಾಗಿ ನಾವು ನಿರ್ಧಾರ ಮಾಡಿತ್ತು. ಅದರಿಂದಾಗಿ ಆ ಒಂದು ಪ್ರತಿಭಟನಾ ಸಭೆಯು ಕೂಡ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಅದು ನಡೀಲಿಕ್ಕಿದೆ. ಬಹುಶಃ ಈ ನಿಗದಿಯಾದ ಸಂದರ್ಭದಲ್ಲಿ ಈ ಸಭೆಯನ್ನು ಮಾಡಿ ನಂತರ 2 ದಿನದಲ್ಲಿ ಆ ಒಂದು ಸರ್ಕಾರ ಯಾವ ರೀತಿ ನಮ್ಮ ಕಾಶ್ಮೀರದಲ್ಲಿ ನಡೆದ ಘಟನೆಯ ಬಗ್ಗೆ ಕೂಡ ನಾವು ದೊಡ್ಡ ರೀತಿಯಲ್ಲಿ ಖಂಡನೆಯನ್ನು ಮಾಡಲಿಕ್ಕಿದ್ದೇವೆ. ನಮ್ಮೊಂದಿಗೆ ಇನ್ನೋರ್ವರು ನಮ್ಮ ಹಿರಿಯರಾದ ಶ್ರೀಯುತ ಉದಯಕುಮಾರ್ ಶೆಟ್ಟಿ ಅವರು ಕೂಡ ಉಪಸ್ಥಿತರು. ಅವರ ಉಪಸ್ಥಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ಗಮನಿಸುತ್ತಾ, ಬಹುಶಃ ಮೊನ್ನೆಯ CET ಪರೀಕ್ಷೆಯ ಸಂದರ್ಭದಲ್ಲಿ ಬಹುಶಃ ನಮ್ಮ ಯುವ ಜನತೆ ಬಹಳಷ್ಟು ಭವಿಷ್ಯದ ಕನಸನ್ನು ಕಂಡು ಆ ಒಂದು ಪರೀಕ್ಷೆಗೆ ಬಹಳ ತಯಾರಿಯಿಂದ ಆ ಪರೀಕ್ಷೆಗೆ ಹಾಜರಾಗಿದ್ದಾರೆ. ಬಹುಶಃ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಯಾವ ರೀತಿ ನಮ್ಮ ಹಿಂದೂ ಸಮಾಜವನ್ನು ಹೊಡಿಬೇಕು, ಯಾವ ರೀತಿ ಹಿಂದೂ ಸಮಾಜದ ಮೇಲೆ ಒಂದು ದಾಳಿಯನ್ನು ಮಾಡಬೇಕು, ಯಾವ ರೀತಿ ನಮ್ಮ ಯುವ ಜನತೆಗೆ ಒಂದು ಹಿಂಸೆಯನ್ನು ಕೊಡುವ ಮೂಲಕ ಅವರನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಕೆಂಬ ಉದ್ದೇಶ ಇಟ್ಕೊಂಡು ಮೊನ್ನೆ CET ಪರೀಕ್ಷೆ ಸಂದರ್ಭದಲ್ಲಿ ನಮ್ಮೆಲ್ಲರ ಹಿಂದೂ ಧಾರ್ಮಿಕ ಭಾವನೆ, ಹಿಂದೂ ಧಾರ್ಮಿಕಕ್ಕೆ ಬಹಳಷ್ಟು ಗೌರವ ಕೊಡುವಂಥ ಯಜ್ಞೋಪವೀತ ಅಂದರೆ ಜನಿವಾರವನ್ನು ಅದನ್ನು ಕಿತ್ತೆಗೆಸುವ ಮೂಲಕ, ಕತ್ತರಿಸುವ ಮೂಲಕ ಇಡೀ ಹಿಂದೂ ಸಮಾಜಕ್ಕೆ ಅವಮಾನ ಮಾಡುವಂಥ ಕೆಲಸ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡಿದೆ.
ವಿಘ್ನೌಘವಾರಣಂ ಸತ್ಯಾಶೇಷ ವಿಶ್ವಸ್ಯ ಕಾರಣಂ ಕರುಣಾ ಸಿಂಧುಂ ಆನಂದತೀರ್ಥ ಬಂಧುಂ ಹರಿಂ ಭಜೆ. ಶ್ರೀ ಗುರುಭ್ಯೋ ನಮಃ.
ಒಬ್ಬರನ್ನ ಪ್ರತಿನಿಧಿಸ್ತದೆ ಅಂತ ಭಾವಿಸಿದ್ರೆ ದಯವಿಟ್ಟು ಅದನ್ನು ಬಿಟ್ಟು ಬಿಡಿ. ಅದು ಒಬ್ಬನನ್ನ ಪ್ರತಿನಿಧಿಸ್ತಕ್ಕಂಥ ಸಂಗತಿಯೇ ಅಲ್ಲ, ಅದೊಂದು ದೀಕ್ಷೆ. ಯಜ್ಞೋಪವೀತ ಅಂತ ಹೇಳಿದ್ರೆ ದೀಕ್ಷೆ, ಒಂದು ವ್ಯವಸ್ಥಿತವಾದಂತಹ ಜೀವನ. ಹಿಂದಿನ ಕಾಲದ ಋಷಿಮುನಿಗಳು ಜೀವನವನ್ನೇ ಯಜ್ಞ ಅಂತ ತಿಳ್ಕೊಂಡಿದ್ರಲ್ಲ, ಆದ್ರಿಂದ ಆ ಯಜ್ಞಕ್ಕೆ ದೀಕ್ಷಿತನಾಗತಕ್ಕಂಥದ್ದಕ್ಕೆ ಒಂದು ರೀತಿಯ ಸಂಕೇತ ಅನ್ನುವಂಥದ್ದೇನಿದೆ ಅದು janivara ಅಂತ. ನಿಜವಾಗಿ janivara ಶಬ್ದದ ಅರ್ಥ ಏನು ಗೊತ್ತಾ? ವಾರಂ ಜನಯತಿ, ಮತ್ತೊಮ್ಮೆ ಹುಟ್ಟಿಸ್ತಕ್ಕಂಥದ್ದು ಅಂತ. ನಮ್ಮಲ್ಲಿ ಯಾರು ಎರಡು ಬಾರಿ ಹುಟ್ಟಲಿಲ್ಲ ಹೇಳಿ? ನಮ್ಮಲ್ಲಿ ಇದ್ದಂತಹ, ಇವತ್ತು ಇಲ್ಲಿರ್ತಕ್ಕಂತಹ, ಇದನ್ನ ನೋಡ್ತಕ್ಕಂಥ ಸಾವಿರಾರು ಮಂದಿ ಯಾರು ಮನುಷ್ಯರು ಅಂತ ಇದ್ದಾರೆ, ಅವರೆಲ್ಲರೂ ಕೂಡ ಎರಡು ಬಾರಿ ಹುಟ್ಟಿದವರೇ. ಒಂದು ತಾಯಿಯ ಹೊಟ್ಟೆಯಿಂದ, ಮತ್ತೊಂದು ಗುರುವಿನ ಗುರುಕುಲಕ್ಕೆ ಹೋದ ದಿನದಿಂದ ಅಲ್ವಾ? ನಾವು ಅದಕ್ಕಲ್ವ ಮನುಷ್ಯರು ಅಂತ ಹೆಚ್ಚುಗಾರಿಕೆಯ ಸಂಗತಿಯಿಂದ ಎದೆ ತುಂಬಿ ನಮ್ಮ ಎದೆಯನ್ನ ತಟ್ಕೊಂಡು ನಾವು ಹೇಳ್ತಕ್ಕಂಥದ್ದು. ನಾವು ಯಾಕೆ ಶ್ರೇಷ್ಠ ಯಾಕೆ ಅಂತ ಹೇಳಿದರೆ ವಿದ್ಯೆ ಅನ್ನುವಂಥದ್ದನ್ನ ಆರ್ಜಿಸಿದ್ರಿಂದ, ನಾಳೆಯ ಬಗ್ಗೆ ಯೋಚನೆ ಮಾಡೋದ್ರಿಂದ, ನಾಳೆಯ ಭವಿಷ್ಯತ್ತಿನ ಭದ್ರ ಬುನಾದಿಯನ್ನ ಇವತ್ತೇ ಹಾಕೋದ್ರಿಂದ ನಾವು ಎರಡು ಸರ್ತಿ ಹುಟ್ಟುತ್ತಾ ಇದ್ದೇವೆ. ಇದರಲ್ಲಿ ಯಾರು ಎರಡು ಸರ್ತಿ ಹುಟ್ಟಲಿಲ್ಲ? janivara ಅನ್ನುವಂಥದ್ದೊಂದು ಸಂಕೇತ ಸ್ವಾಮಿ, ಅದೊಂದು ಸಂಕೇತ. ಅದು ಇಲ್ಲ, ಅದು ಇಲ್ಲದಿದ್ರೂ ಅಡ್ಡಿ ಇಲ್ಲ. ಅಂತೂ ಜೀವನದಲ್ಲಿ ಅದಕ್ಕೊಂದು ನಾವೊಂದು ಧರ್ಮವನ್ನ, ಆ ಅಡಿಪಾಯವನ್ನ ಭದ್ರವಾಗಿ ಹಾಕೊಂಡಿದ್ದೇವೆ ಇಲ್ವಾ? ಅಹಿಂಸಾ ಸತ್ಯಮಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಅಂತ ಹೇಳಿ ಯಾಜ್ಞವಲ್ಕ್ಯರು ಜೀವನದ ನಡೆಯನ್ನ ಕೊಟ್ಟಿದ್ದಾರೆ. ಇದನ್ನ ಯಾರು ನಾವು ಪಾಲಿಸದೆ ಕೂತ್ಕೊಂಡಿದ್ದೇವೆ ಹೇಳಿ? ಯಾರಿಗೆ ಹಿಂಸೆ ಬೇಕಾಗಿದೆ? ಯಾರು ಸುಳ್ಳನ್ನೇ ಮತ್ತೆ ಮತ್ತೆ ಹೇಳಿ ಜೀವನವನ್ನ, ಬಿಲ್ಡಿಂಗ್ ಅನ್ನ ಕಟ್ಟಬೇಕು ಅಂತ ಬಯಸ್ತಾರೆ?
ಯಾರಿಗೆ ಪ್ಯೂರಿಟಿ ಬೇಡ? ಒಳಗಿನ ಮತ್ತೆ ಹೊರಗಿನ ಶೌಚ ಅನ್ನುವಂಥದ್ದು ಯಾರಿಗೂ ಬೇಡ? ಎಲ್ಲರಿಗೂ ಕೂಡ ಬೇಕಾಗಿದೆ. ಅದು ಒಂದು ವ್ಯಕ್ತಿಗೆ ಮಾತ್ರ ಸಂಬಂಧಪಟ್ಟದ್ದು, ಅದು ಒಂದು ಜಾತಿಗೆ ಮಾತ್ರ ಸಂಬಂಧಪಟ್ಟದ್ದು ಅಲ್ಲ. ಇದು ಹಿಂದೂ ಅನ್ನತಕ್ಕಂತಹ ಸಮಸ್ತ ಬಂಧುವಿಗೆ ಸಂಬಂಧಪಟ್ಟ ವಿಷಯ ಅಂತ ಲೆಕ್ಕ.